ಪ್ರಸ್ತುತ ಐಪಿಎಲ್ ಟೂರ್ನಿಯಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಅಧ್ಯಾಯ ಮುಗಿದಿದೆ. ಐಪಿಎಲ್ ಟ್ರೋಫಿ ಗೆಲ್ಲುವ ಅವರ ಕನಸು ಇನ್ನೂ ಒಂದು ವರ್ಷ ಮುಂದೂಡಲ್ಪಟ್ಟಿದೆ. ಈ ಸೀಸನ್ನಲ್ಲಿ ಪ್ಲೇ ಆಫ್ ಪ್ರವೇಶಿಸಿದ ಆರ್‌ಸಿಬಿ ಎಲಿಮಿನೇಟರ್ನಲ್ಲಿ ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ಸೋತು ಮನೆಗೆ ತೆರಳಿತು. ಮೊದಲ 8 ಪಂದ್ಯಗಳಲ್ಲಿ 7 ಸೋಲು ಕಂಡ ಆರ್‌ಸಿಬಿಗೆ ಪ್ಲೇ ಆಫ್ ತಲುಪುವ ಅವಕಾಶ 1% ರಷ್ಟಿತ್ತು. ಆದರೆ ಆ 1%ನ್ನು 100% ಮಾಡಿ ಎಲ್ಲರ ನಿರೀಕ್ಷೆಯನ್ನು ತಲೆ ಕೆಳಗಾಗಿಸಿ ಪ್ಲೇ ಆಫ್ಗೆ ತಲುಪಿತು. ಆದರೆ ಅವರ ಹೋರಾಟ ಎಲಿಮಿನೇಟರ್ನಲ್ಲಿ ಕೊನೆಗೊಂಡಿತು. ಆರ್‌ಸಿಬಿ ಸೋಲಿನ ನೋವನ್ನು ಆ ತಂಡದ ಅಭಿಮಾನಿಗಳು ಆಟಗಾರನೊಬ್ಬನ ಮೇಲೆ ತೋರಿಸುತ್ತಿದ್ದಾರೆ. ಯಾರು ಆ ಆಟಗಾರ ಅಂದ್ರೆ ಗ್ಲೆನ್ ಮ್ಯಾಕ್ಸ್ವೆಲ್. ಆರ್‌ಸಿಬಿಯಲ್ಲಿ ಸ್ಟಾರ್ ಆಟಗಾರರಾಗಿದ್ದ ಮ್ಯಾಕ್ಸಿ ಈ ಸೀಸನ್ನಲ್ಲಿ ಸಂಪೂರ್ಣ ವಿಫಲರಾದರು. 2021ರಿಂದ ಆರ್‌ಸಿಬಿ ಜೊತೆಗಿರುವ ಮ್ಯಾಕ್ಸ್ವೆಲ್ ಸತತ 3 ಸೀಸನ್ಗಳಲ್ಲಿ ಉತ್ತಮ ಪ್ರದರ್ಶನ ನೀಡಿದರು. ಆದರೆ ಏನಾಯಿತೋ ಏನೋ, ಈ ಸೀಸನ್ನಲ್ಲಿ ಕಳಪೆ ಪ್ರದರ್ಶನ ನೀಡಿದರು. 2021ರ ಸೀಸನ್ನಲ್ಲಿ 513 ರನ್, 2022ರಲ್ಲಿ 301 ರನ್, 2023ರಲ್ಲಿ 400 ರನ್ ಗಳಿಸಿದ ಮ್ಯಾಕ್ಸ್ವೆಲ್ ಈ ಋತುವಿನಲ್ಲಿ ಗಳಿಸಿದ್ದು 52 ರನ್ ಮಾತ್ರ. ಮ್ಯಾಕ್ಸ್ವೆಲ್ನಿಂದ ಇಂತಹ ಕೆಟ್ಟ ಪ್ರದರ್ಶನವನ್ನು ಆರ್‌ಸಿಬಿ ಅಭಿಮಾನಿಗಳು ನಿರೀಕ್ಷಿಸಿರಲಿಲ್ಲ. ಈ ಋತುವಿನಲ್ಲಿ ಒಟ್ಟು 10 ಪಂದ್ಯಗಳನ್ನು ಆಡಿರುವ ಮ್ಯಾಕ್ಸ್ವೆಲ್ 5.78ರ ಸರಾಸರಿಯಲ್ಲಿ ಕೇವಲ 52 ರನ್ ಗಳಿಸಿದ್ದಾರೆ. ಮ್ಯಾಕ್ಸಿಯ ಈ ಅತ್ಯಂತ ಕಳಪೆ ಪ್ರದರ್ಶನವನ್ನು ಆರ್‌ಸಿಬಿ ಅಭಿಮಾನಿಗಳು ಟೀಕಿಸುತ್ತಿದ್ದಾರೆ. ಮ್ಯಾಕ್ಸ್ವೆಲ್ ಆರ್‌ಸಿಬಿಗೂ ಮೊದಲು ಪಂಜಾಬ್ ಕಿಂಗ್ಸ್ ಪರ ಆಡುತ್ತಿದ್ದರು. ಐಪಿಎಲ್ 2020ರಲ್ಲಿ ಪಂಜಾಬ್ ಅವರನ್ನು ಬಿಡುಗಡೆ ಮಾಡಿತು. ಐಪಿಎಲ್ 2021ರ ಹರಾಜಿನಲ್ಲಿ ಮ್ಯಾಕ್ಸ್ವೆಲ್ ಅವರನ್ನು ಆರ್‌ಸಿಬಿ 14.25 ಕೋಟಿ ರುಗಳಿಗೆ ಹೆಚ್ಚಿನ ಬೆಲೆ ಖರೀದಿಸಿತು. ಕಳೆದ 4 ವರ್ಷಗಳಿಂದ ಮ್ಯಾಕ್ಸ್ವೆಲ್ಗೆ ಅದೇ ಮೊತ್ತವನ್ನು ಪಾವತಿಸುತ್ತಿದೆ. ಆದರೆ ಈ ಸೀಸನ್ನಲ್ಲಿ ಮ್ಯಾಕ್ಸ್ವೆಲ್ ಗಳಿಸಿದ ರನ್ ಕೇವಲ 52. ಈ 52 ರನ್ಗಳಿಗೆ 14.25 ಕೋಟಿ ಪಾವತಿಸಿದಂತಾಗಿದೆ. ಮ್ಯಾಕ್ಸ್ವೆಲ್ ಅವರು ಪ್ರತಿ ರನ್ಗೆ ಹೆಚ್ಚು ಹಣ ತೆಗೆದುಕೊಳ್ಳುವ ದುಬಾರಿ ಆಟಗಾರ ಎಂದು ಆರ್‌ಸಿಬಿ ಅಭಿಮಾನಿಗಳು ಟ್ರೋಲ್ ಮಾಡುತ್ತಿದ್ದಾರೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ PUBLIC NEWS 24X7. ಇದು ಸತ್ಯದ ಧ್ವನಿ.